Welcome back to my channel. ಇವತ್ತು ಅಮೃತ ಸಿದ್ಧಿ ಯೋಗ ಸ್ನೇಹಿತರೆ, ತುಂಬ ದಿನಗಳಿಂದ ನಾವು ಒಂದು ಕೆಲಸನ ಅಂದ್ಕೊಂಡಿದ್ರೆ ಇಂತಹ ಸಮಯದಲ್ಲಿ ಮಾಡ್ಕೊಳ್ಳಿ. ಒಂದು ವ್ಯಾಪಾರ ಆಗಿರ್ಬೋದು, ಉದ್ಯೋಗ ಆಗಿರಬಹುದು, ಒಂದು ಒಳ್ಳೆಯ ಕೆಲಸಕ್ಕೆ ಆಗಿರ್ಬೋದು, ವೆಹಿಕಲ್ಸ್ ತಗೊಳ್ಳೋದು, ಒಡವೆಗಳು ತಗೊಳ್ಳೋದು, ಅವರವರ ಶಕ್ತಿಯ ಅನುಸಾರ ಹಾಗೆ ಅವರಿಗೆ ಆಸೆ ಪಟ್ಟಂತೆ ಒಂದು ಒಳ್ಳೆಯ ದಿನಗಳಲ್ಲಿ ಮಾಡ್ಕೊಳ್ಬೇಕು ಅಂತ ನೀವೇನಾದರೂ ಅಂದ್ಕೊಂಡಿದ್ರೆ ಯಾವ ಕೆಲಸನೇ ಆಗಿರಬಹುದು, ಒಂದು ದೊಡ್ಡದು ಅಥವಾ ಚಿಕ್ಕದು ಅಂತ ಏನೂ ಇರಲ್ಲ. ಅದು ನಮಗೆ ಸಂತೋಷ ಕೊಡಬೇಕು, ಅದು ಒಳ್ಳೆಯ ಕೆಲಸ ಆಗಿರಬೇಕು. ಆ ಕೆಲಸಗಳನ್ನ ನೀವು ತಪ್ಪದೇ ಈ ಅಮೃತ ಸಿದ್ಧಿ ಯೋಗದ ದಿನದಲ್ಲಿ ಮಾಡಿಕೊಂಡ್ರೆ ನಿಮಗೆ ಮತ್ತಷ್ಟು ಡಬಲ್ ಆಗುತ್ತೆ ಸ್ನೇಹಿತರೆ. ಅದಕ್ಕೂ ಮುಂಚೆ ಇಲ್ಲೊಬ್ಬರು ಕಮೆಂಟ್ ಓದೋಣ. ಅಕ್ಕ, ನನ್ನ ಜೀವನದಲ್ಲಿ ದಿನದಿಂದ ದಿನಕ್ಕೆ ಒಳ್ಳೆಯದಾಗುತ್ತಿದೆ, thank you so much ಅಂತ ಹೇಳಿದ್ದಾರೆ. ನೋಡಿ ಸ್ನೇಹಿತರೆ, ಯಾವಾಗಲೂ ನಮ್ಮ ಜೀವನದಲ್ಲಿ ಒಂದು ಚೇಂಜಸ್ ಆಗ್ತಾ ಇದೆ, ಅದು ಒಳ್ಳೆಯ ರೀತಿಯಲ್ಲೇ ಆಗ್ತಾ ಇದೆ ಅನ್ನೋದಾದರೆ ತುಂಬ ಖುಷಿಯಾಗುತ್ತೆ. ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆಶಿಸ್ತೀನಿ. ಈ ದಿನ ಅಮೃತ ಸಿದ್ಧಿ ಯೋಗ ದಿನ ಆಗಿರೋದ್ರಿಂದ ರಾತ್ರಿ 8:30 ಮೇಲೆ, ಅಂದರೆ ನಾವು ರಾತ್ರಿ ಮಲಗುವ ಸಮಯದಲ್ಲಿ ಈ ಪರಿಹಾರನ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ಒಂದು ಖರ್ಚಿಲ್ಲದೆ ಹಾಗೆ ಸುಮ್ಮನೆ ಕೂತ್ಕೊಂಡು ಒಂದು ನಿಯಮ ಕೂಡ ಇಲ್ಲ ಸ್ನೇಹಿತರೆ. ಇದಕ್ಕೆ ಹೆಣ್ಮಕ್ಳಾಗಿದ್ರೂ ಪೀರಿಯಡ್ಸ್ ಆಗಿದ್ದರೆ ಅಥವಾ ನಾವು ಗೊತ್ತಿಲ್ಲದೆ ಏನೋ ಒಂದು ಎಗ್ ತಿಂದ್ಬಿಟ್ವಿ, ನಾನ್ ವೆಜ್ ತಿಂದ್ಬಿಟ್ವಿ ಅಂತ ಅಂದ್ಕೊಂಡ್ರೂ ತೊಂದರೆ ಏನೂ ಇಲ್ಲ. ಸ್ವಿಚ್ ವರ್ಡ್ ಅಂದರೆ ನಾವು ಈಗ ಸ್ವಿಚ್ ಆಗಿದ ತಕ್ಷಣ ಕರೆಂಟ್ ಯಾವ ಥರ ಬರುತ್ತೆ, ಒಂದು ಫ್ಯಾನ್ಗೆ ಆಗಿರ್ಬೋದು, ಯಾವುದೇ ಆದರೂ ಎಲೆಕ್ಟ್ರಿಕ್ ವಸ್ತುಗಳನ್ನ ನಾವು ಹಾಕಿದ ತಕ್ಷಣ ಯಾವ ಥರ ಒಂದು ಸ್ವಿಚ್ ಆನ್ ಆಗುತ್ತೆ ಸೆಕೆಂಡ್ಗಳಲ್ಲೇ, ಅಂದರೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲೇ ಅನ್ನೋ ಥರ ನಮಗೆ ಅರ್ಜೆಂಟಿಗೆ ದುಡ್ಡು ಬೇಕು ಅನ್ನೋರು, ತಕ್ಷಣಕ್ಕೆ ಹಣ ಬೇಕು ಅನ್ನುವವರು ಈ ಒಂದು ಏಂಜಲ್ ನಂಬರ್ ಕೂಡಿರುವಂಥ ಸ್ವಿಚ್ ವರ್ಡ್ನ ನೀವು ಈ ದಿನ ಒಂದು ಅನ್ರೂಲ್ಡ್ ಪೇಜಲ್ಲೇ ಒಂದು ಸ್ವಲ್ಪ ಚಿಕ್ಕದಾಗೇ ಇರುವಂಥ ಒಂದು ಪೇಜನ್ನು ತಗೊಂಡು ಒಂದು ಹಾಳೆಯಲ್ಲಿ ನೀವು ಬರ್ಕೊಳ್ಬಹುದು ಸ್ನೇಹಿತರೆ. ಆ ಬರ್ಕೊಳ್ಳುವಾಗ ನೀವು ಯೂನಿವರ್ಸ್ಗೆ ಒಂದು thanks ಹೇಳಿ. ಯಾಕಂದರೆ ನಾವು ಪ್ರತಿನಿತ್ಯ ನೇಚರಲ್ಲಿ ಎಷ್ಟೋ ಶಕ್ತಿಗಳು ಇರುತ್ತೆ, ನಾವು ಅದನ್ನೆಲ್ಲ ನಿಜವಾಗ್ಲೂ ನಂಬೋದಕ್ಕೂ ಹೋಗಲ್ಲ, ಅದ್ರ ಬಗ್ಗೆ ಅಷ್ಟೊಂದು ನಾವು ವಿವರಣೆ ತಗೊಳ್ಳೋದಕ್ಕೂ ಹೋಗಲ್ಲ, ಅಷ್ಟು ಸಮಯನೂ ಇರಲ್ಲ ಸ್ನೇಹಿತರೆ. ಯಾವಾಗಲೂ ಅಷ್ಟೇ ಏಕಾಂತವಾಗಿ ಇದ್ದಾಗ ನೀವು ಒಮ್ಮೆ ಈ ರೀತಿ ಪಾಸಿಟಿವ್ ಆಗಿ ಥಿಂಕ್ ಮಾಡೋದನ್ನು ಒಮ್ಮೆ ರೂಢಿ ಮಾಡ್ಕೊಳ್ಳಿ. ಆ ಒಂದು ಪ್ರಾಕ್ಟೀಸ್ ಆದಾಗ ನಿಮಗೆ ಗೊತ್ತಾಗುತ್ತೆ, ನೀವು ಏನೇ ಕಳ್ಕೊಂಡಿದ್ರು ಆ ಕಳ್ಕೊಂಡಿರುವ ಒಂದು ಮನುಷ್ಯ ಆಗಿರಬಹುದು, ವಸ್ತುಗಳು, ಏನೋ ಕೆಲಸ ಯಾವುದೇ ಇರಬಹುದು, ಮತ್ತೆ ನಮಗೆ ಸಿಗುವ ಯೋಗ ಬರುತ್ತೆ. ಅದನ್ನು ನಂಬಿಕೆ ಇಟ್ಟು ನಾವು ಮಾಡ್ಕೊಳ್ಬೇಕು. ಸಾಕಷ್ಟು ಜನ ಈಗಿನ ಪರಿಸ್ಥಿತಿಯಲ್ಲಿ ಜೀವನಕ್ಕೆ ಅತಿ ಮುಖ್ಯವಾಗಿ ಏನು ಬೇಕು ಅಂತ ಕೇಳಿದ್ರೆ ಹಣ ಅಂತಲೇ ಹೇಳೋದು ಸ್ನೇಹಿತರೆ. ಯಾಕಂದರೆ ದುಡ್ಡು ಇಲ್ಲದ್ದು ಯಾವುದೂ ನಡೀತಾ ಇಲ್ಲ ಈಗಿನ ಪ್ರಪಂಚದಲ್ಲಿ. ಅದಕ್ಕೋಸ್ಕರ ಹಣಕಾಸಿನ ವಿಚಾರದಲ್ಲಿ ನಾವು ಸ್ವಲ್ಪ ಸಬಲರಾಗಬೇಕು, ನಮ್ಮ ಒಂದು ಹಣಕಾಸಿನ ಸಮಸ್ಯೆಗಳು ತೀರಿಸ್ಕೊಳ್ಬೇಕು, ಸಾಲಗಳು ತೀರಿಸ್ಬೇಕು ಅನ್ನೋರು ತಪ್ಪದೆ ಡಿಸ್ಪ್ಲೇ ಆಗ್ತಾ ಇರುವ ಈ ಒಂದು ಏಂಜಲ್ ನಂಬರ್ನ ಕೂಡಿರುವಂಥ ಸ್ವಿಚ್ ವರ್ಡನ್ನು ನೀವು ಬರ್ಕೊಳ್ಳಿ ಸ್ನೇಹಿತರೆ. 520, 520, find count divine. ನೀವು ಯಾವ ಪೆನ್ನಲ್ಲಾದರೂ ಬರ್ಕೊಳ್ಬಹುದು, ಬ್ಲ್ಯಾಕ್ ಒಂದನ್ನು ಹೊರತುಪಡಿಸಿ. ಇದನ್ನು ಬರ್ಕೊಂಡು ನೀವು ನಂಬಿಕೆ ಇಟ್ಟು ನಿಮ್ಮ ಒಂದು ಕೋರಿಕೆಗಳನ್ನ ಮನಸ್ಸಲ್ಲೇ ಅಂದ್ಕೊಳ್ತಾ ಇದನ್ನು ನಿಮ್ಮ ಜೊತೆನೇ ಇಟ್ಕೊಳ್ಳಿ. ಈ ದಿನ ಅಮೃತ ಸಿದ್ಧಿ ಯೋಗ ಆಗಿರೋದ್ರಿಂದ ಪ್ರತಿನಿತ್ಯ ಇದನ್ನು ಹಾಗೇ ಇಟ್ಕೊಂಡು ಇದನ್ನು ಸಾಧ್ಯ ಆದರೆ ಹೇಳ್ಕೊಳ್ತಾ ಬನ್ನಿ. ಮತ್ತು ನೀವು ಬರುವ ತಿಂಗಳಲ್ಲಿ ಅಮೃತ ಸಿದ್ಧಿ ಯೋಗ ಬರುತ್ತೆ, ಆ ದಿನದಲ್ಲೇ ಬದಲಾಯಿಸಬಹುದು. ಅಷ್ಟು ಶಕ್ತಿಯುತವಾದ ಒಂದು ಈ ಏಂಜಲ್ ನಂಬರು ಸ್ವಿಚ್ ವರ್ಡು. ನೀವು ಏನನ್ನೇ ಸಾಧನೆ ಮಾಡಬೇಕು ಅಂದ್ರೂ ಇದನ್ನು ಅಂದ್ಕೊಳ್ತಾ ಇರಿ ಸ್ನೇಹಿತರೆ. ನಿಮಗೆ ಯಾವ ರೀತಿಯಲ್ಲಿ ನಿಮ್ಮ ಕೋರಿಕೆಗಳು ನೆರವೇರ್ತಾ ಬರುತ್ತೆ ಅನ್ನೋದು ನೀವೇ ಫೀಲ್ ಮಾಡಬಹುದು. ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.